ಹುಡುಗಿ ಹುಡುಗಿಯನ್ನೇ ಮದುವೆಯಾದ ಘಟನೆ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ.
ಗೆಳತಿಯೊಂದಿಗೆ ಹಸೆಮಣೆ ಏರಿದ ಲೇಡಿ ಕ್ರಿಕೆಟರ್. ಪ್ರೀತಿಗೆ ವಯಸ್ಸಿಲ್ಲ, ಪ್ರೀತಿಗೆ ದೇಶ ಭಾಷೆಯ ಗಡಿಯಿಲ್ಲ. ಪ್ರೀತಿ ಕುರುಡು ಅಂತ ಕೇಳಿದ್ವಿ, ಆದ್ರೆ ಇಷ್ಟೊಂದು ಕುರುಡು ಅಂತ ಗೊತ್ತಿರ್ಲಿಲ್ಲ. ಒಂದು ಹುಡುಗಿ ಇನ್ನೊಂದು ಹುಡುಗಿಯನ್ನ ಮದುವೆಯಾದ ಅಚ್ಚರಿ ಘಟನೆ ನಡೆದಿದೆ. ಅಂದ ಹಾಗೆ ಇಲ್ಲಿ ಮದುವೆಯಾಗಿರೋದು ಸಾಮಾನ್ಯ ಮಹಿಳೆಯಲ್ಲ. ಆಸ್ಟ್ರೇಲಿಯಾದ ಖ್ಯಾತ ಮಹಿಳಾ ಕ್ರಿಕೆಟ್ ಆಟಗಾರ್ತಿ ಆಶ್ಲಿ ಗಾರ್ಡ್ನರ್ ತನ್ನ ಗೆಳತಿಯನ್ನೇ ವರಿಸಿದ್ದಾಳೆ. ತನ್ನ ಗೆಳತಿ ಮೋನಿಕಾ ರೈಟ್ ಜೊತೆ ಕಳೆದ ವರ್ಷ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ಲು. ಈಗ ಮದುವೆಯಾಗೇ ಬಿಟ್ರು.
ನೀನಾದೇನಾ ನೀನಾದೇನಾ ನಿನ್ನೊಂದಿಗೆ ಈ ಜೀವನ.
ಇತ್ತೀಚೆಗಂತೂ ಇಂತಹ ಪ್ರಕರಣ ಅಲ್ಲಲ್ಲಿ ಜಾಸ್ತಿ ಆಗ್ತಿದೆ. ಆದ್ರೆ ಜಗತ್ತಿನಾದ್ಯಂತ ಖ್ಯಾತಿಯಾದ ಮಹಿಳೆ ಕೂಡ ಇಂತಹ ಕೃತ್ಯಕ್ಕೆ ಕೈ ಹಾಕಿದ್ದಾಳೆ. ವಿದೇಶದಲ್ಲಿ ಇದೆಲ್ಲ ಸಾಮಾನ್ಯವಾಗ್ಬಿಟ್ಟಿದೆ. ಇನ್ನು ಆಶ್ಲಿಗೆ ಕೇವಲ ಇಪ್ಪತ್ತೇಳು ವರ್ಷ. ಇಂಥ ಹದಿ ಹರಿಯದಲ್ಲೇ ಹುಡುಗಿ ಜೊತೆ ಮದುವೆಯಾಗಿ ಅದೇನ್ ಮಾಡ್ತಾಳಪ್ಪ ಅಂತಿದ್ದಾರೆ ನೆಟ್ಟಿಗರು. ಆಶ್ಲಿ ಭಾರತದಲ್ಲಿ ಮಹಿಳಾ ಪ್ರೀಮಿಯರ್ ಲೀಗ್ ಕ್ರಿಕೆಟ್ನಲ್ಲಿ ಗುಜರಾತ್ ಟೈಟನ್ಸ್ ತಂಡದ ನಾಯಕಿ, ಆಸ್ಟ್ರೇಲಿಯಾದ ಪ್ರಮುಖ ಆಲ್ ರೌಂಡರ್ ಆಗಿದ್ದಾರೆ. ಇನ್ನು ಮೋನಿಕಾ ರೈಟ್ ಕೂಡ ಆಶ್ಲಿಗೆ ಎಲ್ಲದಕ್ಕೂ ಬೆನ್ನೆಲುಬಾಗಿ ನಿಂತಿದ್ದಾಳೆ. ಇವರ ಮದುವೆಯಲ್ಲಿ ಆರ್ಸಿಬಿ ತಂಡದ ಖ್ಯಾತ ಆಟಗಾರ್ತಿ ಎಲಿಸ್ ಪೆರ್ರಿ ಸೇರಿದಂತೆ ಅನೇಕರು ಭಾಗಿಯಾಗಿ ನವ ಜೋಡಿಗೆ ಶುಭ ಹಾರೈಸಿದ್ರು. ಹುಡುಗಿಯರೇ ಸಿಗ್ತಿಲ್ಲ ಅಂತ ಭಾರತದಲ್ಲಿ ಹುಡುಗರು ಒದ್ದಾಡ್ತಿದ್ದಾರೆ. ಇವರು ಹುಡುಗಿ ಹುಡುಗಿಯನ್ನೇ ಮದುವೆಯಾಗ್ತಿದ್ದಾರಲ್ಲ ದೇವ್ರೇ ಅಂತ ಗೋಳಾಡ್ತಿದ್ದಾರೆ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು ನಮ್ಮ.
ಹುಡುಗ ಹುಡುಗಿ ನಡುವೆ ಪ್ರೇಮಾಂಕುರವಾಗೋದು, ದೈಹಿಕ ಆಕರ್ಷಣೆಯಾಗೋದು, ಮದುವೆಯಾಗೋ ಕಾಲ ಒಂದಿತ್ತು. ಈಗ ಮಾತ್ರ ಬದಲಾಗ್ತಿದೆ. ಏನೇ ಆಗ್ಲಿ, ಅವರವರ ಮನಸ್ಸು ಅವರವರ ಇಷ್ಟ ಅಂತ ಹೇಳಿ ಸುಮ್ಮನಾಗ್ಬೇಕಷ್ಟೆ. ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A one family restaurant and lodge. ನೋಡಿದರೆ ಸಾಕು ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು.
ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. ಎ ಒನ್ ಲಾಡ್ಜಿಂಗ್ ನಲ್ಲಿ T V, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A one family restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.